ಕಳೆದ ಹಲವು ದಶಕಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ವಿಶೇಷ ಸೇವೆ ಸಲ್ಲಿಸುತ್ತಿರುವ ಹಿಂದುಳಿದ ಸಮುದಾಯದ ಮುಖಂಡ ರವೀಂದ್ರನಾಥ್ ಬಿ ದಂಡಿನ್ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ನೀಡಬೇಕು ಅಂತ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಡಿಬಿ ಗವಾನಿ ಆಗ್ರಹಿಸಿದ್ರು. ಇಲ್ಲಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಪಶ್ಚಿಮ ಪದವೀಧರರ ಕ್ಷೇತ್ರವು Gadag, ಹಾವೇರಿ, ಉತ್ತರ ಕನ್ನಡ, ಧಾರವಾಡ ಜಿಲ್ಲೆಯ 4 ಜಿಲ್ಲೆಯನ್ನೊಳಗೊಂಡ ಕ್ಷೇತ್ರವಾಗಿದ್ದು, ಈ 4 ಜಿಲ್ಲೆಗಳಲ್ಲಿ ಕನಕದಾಸ ಶಿಕ್ಷಣ ಸಮಿತಿಯ ಅಡಿಯಲ್ಲಿ ನಡೆಯುತ್ತಿರುವ ಕಾಲೇಜುಗಳಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪದವಿಯನ್ನ ಪಡೆದು ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಹೀಗಾಗಿ ಗೆಲುವು ಅನುಕೂಲ ದಟ್ಟವಾಗಿದ್ದು, ರವೀಂದ್ರನಾಥ್ ಅವರಿಗೆ ಟಿಕೆಟ್ ನೀಡಬೇಕು ಅಂತ ಆಗ್ರಹಿಸಿದ್ರು.
ಆತ್ಮೀಯ ಮಾಧ್ಯಮ ಮಿತ್ರರೇ ಹಾಗೂ ಸಂಗಾತಿಗಳೇ, ಈ ಔಪಚಾರಿಕವಾದಂತಹ ಒಂದು ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲು ಮುಖ್ಯ ಕಾರಣ ಇಷ್ಟೇ. Gadag ಜಿಲ್ಲೆಯಲ್ಲಿ ತಮ್ಮದೇ ಆದಂತಹ ಶಿಕ್ಷಣ ಸಂಸ್ಥೆಯನ್ನು ಹೊಂದಿ, ಕನಕದಾಸ ಶಿಕ್ಷಣ ಸಮಿತಿಯನ್ನು ಹೊಂದಿ ಕಳೆದ ಸುಮಾರು 50 ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧವಾದ ಸೇವೆಯನ್ನು ಮಾಡ್ತಾ ಬಂದಿರುವಂತಹ ಡಾಕ್ಟರ್ ಬಿ ಎಫ್ ದಂಡಿನವರ ಪುತ್ರರಂತಹ ಸನ್ಮಾನ್ಯ ರವೀಂದ್ರನಾಥ್ ಬಿ ದಂಡಿನವರು ಜನತಾ ಪಕ್ಷದ ವತಿಯಿಂದ ಪಶ್ಚಿಮ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮ ಆಸಕ್ತಿಯನ್ನ, ಇಚ್ಛಾಶಕ್ತಿಯನ್ನ ವ್ಯಕ್ತಪಡಿಸಿದ್ರು. ಈ ದಿಶೆಯಲ್ಲಿ ಹಲವಾರು ಪ್ರಯತ್ನಗಳು ಮಾಡ್ತಾ ಬಂದಿದ್ದಾರೆ. ಆದರೆ ಈಗಿರುವ ಸನ್ನಿವೇಶ ನಿಮಗೆಲ್ಲ ಗೊತ್ತೇ ಇದೆ. ಆದ ಕಾರಣವಾಗಿ ನಮ್ಮ ಒತ್ತಾಸೆ ಇಷ್ಟೇ, ಸುಮಾರು 3 ಲಕ್ಷ ವಿದ್ಯಾರ್ಥಿಗಳು ಕನಕದಾಸ ಶಿಕ್ಷಣ ಸಮಿತಿ ವತಿಯಿಂದ, ಅದು Gadag ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಬೆಳಗಾವಿ ಇರ್ಬೋದು, ಒಂದು 3 ಲಕ್ಷ ವಿದ್ಯಾರ್ಥಿಗಳು ಪದವೀಧರರಾಗಿದ್ದು, ಈಗಾಗಲೇ ನಾವು ಕಾರವಾರ ಜಿಲ್ಲೆಯಿಂದ ಸುಮಾರು 2,500 ಕೋಟಿಗಳು ಮಾಡಿಸಿದ್ದೀವಿ. ಧಾರವಾಡ ಜಿಲ್ಲೆಯಿಂದ ಸುಮಾರು 6,500 ಕೋಟಿಗಳು ಮಾಡಿಸಿದ್ದೀವಿ. Gadag ಜಿಲ್ಲೆಯಿಂದ ಸುಮಾರು 3,500 ಕೋಟಿಗಳು ಮಾಡಿಸಿದ್ದೀವಿ. ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆಯಿಂದ ಸುಮಾರು 4,375 ಕೋಟಿಗಳನ್ನ ನಾವು ಮಾಡಿಸಿದ್ದು, ಆ ದಿಶೆಯಲ್ಲಿ ನಾವು ಪ್ರಯತ್ನಶೀಲರಾಗಿದ್ದು ನಮ್ಮ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸ್ತಾ ಪದವೀಧರ ಕ್ಷೇತ್ರದ ಒಂದು ಟಿಕೆಟ್ ಆಕಾಂಕ್ಷಿಯಾಗಿ ಆ ಕ್ಷೇತ್ರದಲ್ಲಿ ಆ ದಿಶೆಯಲ್ಲಿ ಮುನ್ನಡೆತಾ ಬಂದಿದ್ದು, ಇವಾಗ ನೋಡಿದ್ರೆ ಸಹಜವಾಗಿ ಕೆಲವೊಂದು ಹೆಸರುಗಳು ಕೇಳಿ ಬಂದಿರೋದ್ರಿಂದ ಮತ್ತೆ ನಾವು ಹೈಕಮಾಂಡ್ಗೆ ಅಥವಾ ಪಕ್ಷದ ಹಿರಿಯ ನಾಯಕರಿಗೆ ಮತ್ತು ಪಕ್ಷದ ಅಧ್ಯಕ್ಷರಿಗೆ, ಅಲ್ಲಿರುವ ಎಲ್ಲ ಸನ್ಮಾನ್ಯರಿಗೆ ನಮ್ಮ ಮನವಿ ಇಷ್ಟೇ. ಈಗಾಗಲೇ ಹಲವಾರು ಬಾರಿ ಏನು ಈ ರಾಜಕೀಯ ಕ್ಷೇತ್ರದಲ್ಲಿ ಉಳ್ಳವರಿಗೆ ಮಾತ್ರ ಅವಕಾಶಗಳು ಸಿಗ್ತಾ ಬಂದಿದ್ದಾವೆ. ಆ ಜೊತೆಯಾಗಿ ಈ ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತ ವರ್ಗದ ಹಾಗೂ ದಲಿತ ಸಮುದಾಯಗಳಿಗೆ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಟಿಕೆಟ್ಗಳು ಅಷ್ಟೊಂದು ಸಿಗ್ತಾ ಇಲ್ಲ. ಆದ ಕಾರಣವಾಗಿ ಈ ಅಹಿಂದ ಗ್ರೂಪ್ನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ಅಥವಾ ಆ ವರ್ಗದ ಅಭ್ಯರ್ಥಿಗಳಿಗೆ ಟಿಕೆಟ್ಗಳು ಕೊಡೋದ್ರ ಮುಖಾಂತರವಾಗಿ ರಾಜಕೀಯ ಪಕ್ಷಗಳು, ಅದು ಯಾವುದೇ ರಾಜಕೀಯ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಈ ಎರಡು ಬಲಿಷ್ಠವಂತ ರಾಜಕೀಯ ಪಕ್ಷಗಳಲ್ಲಿ ಈ ವರ್ಗದ ಜನರಿಗೆ, ಸಾಮಾನ್ಯ ಜನರಿಗೆ ಟಿಕೆಟ್ ಕೊಡೋದ್ರಿಂದ ಒಂದು ಹೊಸ ಮನಂತ್ರನ ಹಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಅದ ಕಾರಣ ಅದಕ್ಕೋಸ್ಕರವಾಗಿ ಸ್ನೇಹಿತರೆ, ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡೋದಾದ್ರೆ ಅನೇಕ ಪದವೀಧರ ಸಮಸ್ಯೆಗಳು ಹಾಗೆ ಉಳ್ಕೊಂಡಿವೆ. ಈಗಿರುವಂತಹ ಅನೇಕ ಅಭ್ಯರ್ಥಿಗಳು ಸಹಿತ ಆಯ್ಕೆಯಾದ್ರೂ ಸಹಿತ ಆಯಾ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಪರಿಣಿತಿಯನ್ನು ಹೊಂದಿದ್ರು ಸಹಿತ ಮಾಡಬೇಕಾದಷ್ಟ ಕಾರ್ಯಗಳನ್ನ ಮಾಡದೇ ಇರೋದ್ರಿಂದ ಹೊಸದಾಗಿರುವಂತಹ ಯುವ ನಾಯಕರಿಗೆ, ಯುವಕರಿಗೆ ಹಾಗೂ ಆ ಕ್ಷೇತ್ರದಲ್ಲಿ ದುಡಿತಿರುವಂತಹ ಮಹಿಳೆಯರಿಗೆ ಟಿಕೆಟ್ ಕೊಡೋದ್ರ ಮುಖಾಂತರವಾಗಿ ಅಲ್ಲಿ ಆ ಒಂದು ಏನ್ ಗ್ಯಾಪ್ ಅಂತ ಉಳ್ಕೊಂಡ್ ಬಂದಿದೆ ಅಥವಾ ಒಂದು ಏನು ಮಧ್ಯದಲ್ಲಿ ಏನು ಬಿರುಕು ಅಂತಿದೆ, ಆ ಬಿರುಕನ್ನ ತುಂಬಿಕೊಳ್ಬೇಕಂತಿಕೊಂಡು ನಾ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಈ ದಿಶೆಯಲ್ಲಿ ನಮ್ಮ ಸಂಸ್ಥೆಯ ಚೇರ್ಮನ್ ರಂತಹ ಸನ್ಮಾನ್ಯ ಶ್ರೀ ರವೀಂದ್ರನಾಥ್ ಬಿ ದಂಡಿನ ಅವರಿಗೆ ಟಿಕೆಟ್ ಕೊಡ್ಬೇಕಂತಿಕೊಂಡು ನಾವೆಲ್ಲ ಏನು ಈ ವೇದಿಕೆ ಮೇಲಿದ್ದೇವೆ, ನಮ್ಮ ಸಿದ್ದು ಕಲ್ಲೂರ ಇರ್ಬೋದು, ಹೊನ್ನಾಪುರ ಇರ್ಬೋದು, ನಮ್ಮ ಉಮೇಶ್ ಹಿರೇಮಠ ಇರ್ಬೋದು, ದಲಾಲ್ ಸರ್ ಇರ್ಬೋದು, BS Kanti sir ಇರ್ಬೋದು, ಇವರೆಲ್ಲರ ಮುಖ್ಯವಾಗಿ ನಾನು ತಮ್ಮಲ್ಲಿ ಒತ್ತಾಸೆ ಮಾಡ್ತಾ ಇದ್ದೀನಿ. ಹೀಗಾಗಿ ಹಿರಿಯ ನಾಯಕರು ಸಹಿತ ಈ ದಿಶೆಯಲ್ಲಿ ಪ್ರಯತ್ನ ಪಟ್ಟು ಈಗಾಗಲೇ ಇನ್ನು ಚರ್ಚೆ ಹಂತದಲ್ಲಿದೆ. ಚರ್ಚೆ ಹಂತದಲ್ಲಿರುವಾಗಲೇ ನಾವು ಈ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಸೂಕ್ತ ವ್ಯಕ್ತಿಗಳನ್ನ ಆಯ್ಕೆ ಮಾಡೋದ್ರ ಮುಖಾಂತರವಾಗಿ ಆಯಾ ಪಕ್ಷಗಳಲ್ಲಿ ತಮ್ಮದೇ ಆದಂತಹ ಒಂದು ಪ್ರಾವೀಣ್ಯತೆಯನ್ನ, ಪಾಂಡಿತ್ಯವನ್ನ ಅಥವಾ ಆ ಕ್ಷೇತ್ರದಲ್ಲಿ ಕಾರ್ಯ ಮಾಡಲು, ಸೇವೆಗೈಯಲು ಇಂಥ ಮಹಿಳೆಯರಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕಂತಿಕೊಂಡು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ಇಷ್ಟನ್ನು ಹೇಳ್ತಾ ಇನ್ನೂ ಹೆಚ್ಚಿನ ವಿಷಯವನ್ನ ನಮ್ಮ ಉಮೇಶ್ ಹಿರೇಮಠ ಹೇಳ್ತಾ ಅಂತಕೊಂಡು ನಾನು ಅನ್ಕೊಂಡಿದ್ದೀನಿ.
Special desk, Rise of News.